ಓದಿನಲ್ಲಿ ಮಕ್ಕಳ ಗಮನಶಕ್ತಿ ಕಡಿಮೆಯಾಗಲು ಮುಖ್ಯ ಕಾರಣಗಳಲ್ಲಿ ಒಂದು ಸುಸ್ತಾದ ಮೆದುಳು ಗಮನ ಹರಿಸಲಾಗದು. A tired brain can't focus. ಹೀಗಂದರೇನು? ದಣಿದ ದೇಹ ಬರೋಬ್ಬರಿ ದಣಿದ ಮೆದುಳು. ದಣಿದ ಮೆದುಳು ಬರೋಬ್ಬರಿ ಗಮನ ಕೊರತೆ. ಮಗು ತಡವಾಗಿ ನಿದ್ರೆಗೆ ಹೋದರೆ, ಹೆಚ್ಚು ಮೊಬೈಲ್ ನೋಡಿದರೆ, ಸರಿಯಾದ ಆಹಾರ ತೆಗೆದುಕೊಳ್ಳದಿದ್ದರೆ ದೇಹ ದಣಿಯುತ್ತದೆ. ಇದರಿಂದ ಮೆದುಳು ಸುಸ್ತಾಗುತ್ತದೆ. ಆಗ ಗಮನ ಹರಿಸಲು ಆಗುವುದಿಲ್ಲ. ಅಂದರೆ ಮಗು ಓದಲು ಕುಳಿತರೂ ಮಗುವಿನ ಮನಸ್ಸು ಓಡಾಡುತ್ತಿರುತ್ತದೆ. ಅದು ಮಗುವಿನ ತಪ್ಪಲ್ಲ, ಅದು ಮೆದುಳಿನ ದಣಿವು. ಸ್ನೇಹಿತರೆ, ಮೊದಲು ಮಕ್ಕಳ ದೇಹ ಮತ್ತು ಮೆದುಳಿಗೆ ಆರೈಕೆ ಕೊಡಿ. ಅದಾದ ಮೇಲೆ ಓದು ಸ್ವಾಭಾವಿಕವಾಗಿ ಬರುತ್ತದೆ. ಒಳ್ಳೆಯ ನಿದ್ರೆ ಅಧಿಕ ಸರಿಯಾದ ಆಹಾರ ಬರೋಬ್ಬರಿ ಉತ್ತಮ ಗಮನಶಕ್ತಿ.